ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ 181ನೇ episode ನಲ್ಲಿ ಬೀದಿ ಸಂಗೀತಗಾರರ ಬಗ್ಗೆ ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ಇವರಿಗೆ street singers ಅಂತೇಳಿ ಇಂಗ್ಲೀಷ್ನಲ್ಲಿ ಕರೆಯುತ್ತಾರೆ. ಭಾರತೀಯ ಸಂಗೀತದ ಇತಿಹಾಸದ ಪುಟಗಳನ್ನು ಆಳವಾಗಿ ಅಭ್ಯಾಸ ಮಾಡಿದಾಗ ನಮಗೇನು ಗೊತ್ತಾಗ್ತದಪ್ಪ ಅಂತಂದರೆ, ಜಾನಪದ ಸಂಗೀತ, ಧ್ರುಪದ ಗಾಯನ, ಧಮಾರ್ ಗಾಯನ, ಪ್ರಬಂಧ ಗಾಯನ, ಜಾತಿ ಗಾಯನ, ಖ್ಯಾಲ್, ಟುಮ್ರಿ, ಟಪ್ಪ, ಕವ್ವಾಲಿ, ವಿವಿಧವಾದ ಸಂಗೀತಗಳನ್ನು ನಾವು ನೋಡ್ತಾ ಇದ್ದೇವೆ. ಈ ಎಲ್ಲ ಸಂಗೀತಗಳು ತಮ್ಮದೇ ಆದ ಇತಿಹಾಸ, ತಮ್ಮದೇ ಆದ ಗುಣಮಟ್ಟ, ತಮ್ಮದೇ ಆದ ಲಕ್ಷಣ ಮತ್ತು ತಮ್ಮದೇ ಆದಂಥ ಶ್ರೋತೃವರ್ಗಗಳನ್ನು ಕೂಡ ಹೊಂದಿದ್ದಾರೆ. ಇದರಂತೆ ನಮ್ಮ ಬೀದಿ ಸಂಗೀತಗಾರರು ಕೂಡ ತಮ್ಮದೇ ಆದ ಇತಿಹಾಸ, ತಮ್ಮದೇ ಆದ ಪರಂಪರೆ, ತಮ್ಮದೇ ಆದ ಲಕ್ಷಣಗಳನ್ನು ಕೂಡ ಹೊಂದಿದ್ದಾರೆ. ಬೀದಿ ಸಂಗೀತಗಾರರನ್ನು ಉಳಿದ ಸಂಗೀತಗಾರರುಗಳಿಗೆ ನಾವು ಕಂಪೇರ್ ಮಾಡಿ ನೋಡಿದಾಗ ಬಹಳ ವ್ಯತ್ಯಾಸವನ್ನು ನಾವು ಕಾಣ್ತೇವೆ. ಭಾರತದಲ್ಲಿ ಬೀದಿ ಸಂಗೀತಗಾರರು ಹೇಗಿದ್ದಾರೋ ವಿದೇಶದಲ್ಲಿಯೂ ಕೂಡ ಬೀದಿ ಸಂಗೀತಗಾರರು ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ, ಬೀದಿ ಸಂಗೀತಗಾರರು ಮೂರು ಜನ ಇಲ್ಲ ನಾಲ್ಕು ಜನ ಸಾಮಾನ್ಯವಾಗಿ ಇರ್ತಾರೆ. ಅವರು ನೆಹರು ಶರ್ಟ್ ಹಾಕೊಂಡಿರ್ತಾರೆ, ಅದರ ಮೇಲೆ ಕೋಟ್ ಹಾಕೊತಾರೆ, ತಲೆಗೆ ರುಮಾಲ್ ಸುತ್ಕೊತಾರೆ, ರುಮಾಲ್ ಸುತ್ಕೊಳ್ಳಿಲ್ಲ ಅಂತ ಕರೆ ಟಪಿಗೆ ಹಾಕೊಂಡಿರ್ತಾರೆ, ವಿಭೂತಿ ಹಚ್ಕೊಳ್ತಾರೆ, ಕುಂಕುಮ ಹಚ್ಕೊತಾರೆ. ಅವರ ಬಟ್ಟೆಗಳು ಸುಪೀರಿಯರ್ ಇರೋದಿಲ್ಲ, ಕಾಸ್ಟ್ಲಿ ಇರೋದಿಲ್ಲ, ಸಾದಾ ಸೀದಾ, ಸೀದಾ ಸಾದಾ ಅವ್ರ ಬಟ್ಟೆಗಳಿರ್ತಾವ. ಆದ್ರೆ ಶುಭ್ರವಾಗಿರ್ತದ, ಸ್ವಚ್ಛವಾಗಿರ್ತದ. ಆ ಎಲ್ಲ ಬೀದಿ ಸಂಗೀತಗಾರರು ಏನು ಮಾಡ್ತಾರಪ್ಪ ಅಂದರೆ, ಹಾರ್ಮೋನಿಯಂ ಆಜುಬಾಜು ಹಿಡಿಕಿರ್ತದ, ಅದಕ್ಕೆ ಬಿಳಿ ಅರ್ಬಿ ಕಟ್ಟಿ ಅದನ್ನು ತಮ್ಮ ಕೊರಳಿಗೆ ಜೋತ್ ಬಿಡ್ತಾರೆ. ಆಮೇಲೆ ಎರಡು ತಬಲಾ ಡಗ್ಗವನ್ನು ಒಂದಕ್ಕೊಂದು ಕೂಡಿಸಿ ಅವುಗಳನ್ನು ಕಟ್ಟಿ, ಅದಕ್ಕೂ ಕೂಡ ಬಿಳಿ ಅರ್ಬಿ ಕಟ್ಟಿ ತಮ್ಮ ಹೆಗಲಿಗೆ, ತಮ್ಮ ಕುತ್ತಿಗೆ ಹಾಕ್ಕೊಂಡು ಅದನ್ನು ಜೋತ್ ಬಿಡ್ತಾರೆ. ತಬಲಾ ಅಲ್ಲಿ ಫೋಟೋದಲ್ಲಿ ಕಾಣ್ತಾ ಇದೆ ನೋಡಿ, ಆ ಪ್ರಕಾರ. ಅಲ್ಲಿ ಒಬ್ಬ ಯಾವುದಾದ್ರೂ ಒಂದು ವೇಷ ಹಾಕ್ಕೊಂಡಿರ್ತಾನೆ. ಆಮೇಲೆ ಕೈಗೆ ಗೆಜ್ಜೆ ಮತ್ತು ಕಾಲಿಗೆ ಗೆಜ್ಜೆ ಹಾಕ್ಕೊಂಡಿರ್ತಾನೆ. ಇನ್ನೊಬ್ಬ ವ್ಯಕ್ತಿ ಕೈಯಲ್ಲಿ ಕರತಾಳ ಹಿಡ್ಕೊಂಡು ಗಾಯನವನ್ನು ಪ್ರಾರಂಭಿಸುತ್ತಾನೆ.
ಆ ಗಾಯನ ಪ್ರಾರಂಭ ಮಾಡಿದ ಕೂಡಲೇ ತಬಲಾ ಪ್ರಾರಂಭ ಆಗ್ತದೆ. ತಬಲಾ ಜೊತೆ ಹಾರ್ಮೋನಿಯಂ ಕೂಡ ಪ್ರಾರಂಭ ಆಗ್ತದೆ. ಆಮೇಲೆ ಆ ಹಾರ್ಮೋನಿಯಂ ಬಂತು, ತಬಲಾ ಬಂತು, ಮತ್ತು ಅವನ ಗಾಯನ, ಅವ ಹೇಗೆ ಹಾಡ್ತಾನೋ ಅದರ ಸಂದರ್ಭ ತಕ್ಕ ಆ ವೇಷ ಹಾಕಿದಂಥ ವ್ಯಕ್ತಿ ಲೈಟಾಗಿ ನೃತ್ಯವನ್ನು ಕೂಡ ಆತ ಮಾಡ್ತಾನೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಅದರಲ್ಲಿ ಬೀದಿ ಸಂಗೀತಗಾರರು ಜಾನಪದ ಸಂಗೀತ, ವಚನಗಳು, ದೇವರ ಪದ್ಯಗಳು, ಅಭಂಗಗಳು, ದಾಸರ ಪದಗಳು ಮತ್ತು ತತ್ವ ಪದಗಳನ್ನು ರಾಗವು ಕೆಡದಂತೆ ಸೂರು ತಾಳ ಲಯದಲ್ಲಿ ಮಂದ್ರ ಸಪ್ತಕ್, ಮಧ್ಯ ಸಪ್ತಕ್, ತಾರ ಸಪ್ತಕದಲ್ಲಿ ಹೌದನ್ನುವಂಗ ಅವರು ಹಾಡ್ತಾರೆ. ಇವರು ಶಾಸ್ತ್ರೀಯ ಸಂಗೀತಗಾರರಲ್ಲ. ಬೀದಿ ಸಂಗೀತಗಾರರು ಶಾಸ್ತ್ರೀಯ ಸಂಗೀತವನ್ನು ಹಾಡೋದಿಲ್ಲ, ಆದರೆ ಲಘು ಶಾಸ್ತ್ರೀಯ ಸಂಗೀತವನ್ನು ಇವರು ಹಾಡ್ತಾರೆ. ಆಲಾಪ್ ಮಾಡೋದಾಗಲಿ, ತಾನು ಮಾಡೋದಾಗಲಿ, ಕಲ್ಪನಾದಿಂದ ಹಾಡೋದಾಗಲಿ ಇವರು ಮಾಡೋದಿಲ್ಲ, ಲೈಟಾಗಿ ಹಾಡ್ತಾರೆ. ಇವರ ಹಾಡಿನಲ್ಲಿ ಏನಿದೆಪ್ಪ ಅಂತಂದರೆ, ಇವರು ಭಾರತೀಯ ಸಂಸ್ಕೃತಿಯನ್ನು ಎತ್ತಿ ಹಿಡಿಯುತ್ತಾರೆ. ಇವರ ಗಾಯನದ ಪ್ರಭಾವ ಸಮಾಜದ ಮೇಲೆ ಆಗ್ತದೆ ಮತ್ತು ಸಮಾಜವನ್ನು ಸನ್ಮಾರ್ಗದತ್ತ ಇವರು ಹಾಡಿನ ಮುಖಾಂತರ ಒಯ್ಯುತ್ತಾರೆ. ಇವರಿಗೆ ಕಲಾವಿದರು ಅನ್ನೋದಕ್ಕಿಂತ ಮಿನಿ ಕಲಾವಿದರು ಅಂತ ಅನ್ಲಿಕ್ಕೆ ಅಡ್ಡಿ ಇಲ್ಲ. ಯಾಕಂದರೆ ಇವರು ತಾನಗಳನ್ನು ಕಲ್ಪನಾದಿಂದ ಹಾಡೋದನ್ನು ಇವರು ಮಾಡೋದಿಲ್ಲ. ಯಾಕಂದರೆ ಇವರು ಲಘು ಶಾಸ್ತ್ರೀಯ ಸಂಗೀತವನ್ನು ಮಾತ್ರ ಇವರು ಹಾಡ್ತಾರೆ. ಈ ಎಲ್ಲ ಬೀದಿ ಸಂಗೀತಗಾರರು ಓಣಿ ಓಣಿಗಳಲ್ಲಿ, ಬೀದಿ ಬೀದಿಗಳಲ್ಲಿ ಸಂಚಾರ ಮಾಡುತ್ತಾ ಹಾಡುತ್ತಾ ಮನೆ ಮುಂದೆ ನಿಂತು ತಮ್ಮ ಗಾಯನವನ್ನು ಪ್ರಾರಂಭಿಸುತ್ತಾರೆ. ಆವಾಗ ಅವರ ಗಾಯನವನ್ನು ಕೇಳಿದಂಥ ಮನೆ ಮಂದಿ ಅವರಿಗೆ ಹಣ ಕೊಡೋದಾಗಲಿ, ಕಡಿ ಕಾಳು ಅಕ್ಕಿ ಇಂಥದ್ದು ಕೊಟ್ಟಾಗ ಅವನು ಅವರು ತಮ್ಮ ಜೋಳಿಯಲ್ಲಿ ಹಾಕ್ಕೊಂಡು ಮುಂದಿನ ಓಣಿಗೆ ಹೋಗ್ತಾರೆ. ಬೀದಿ ಸಂಗೀತಗಾರರು ಇವರಿಗೆ ಬೀದಿ ಸಂಗೀತಗಾರರು ಯಾಕಂದ್ರೆ ಒಂದು ಓಣಿಯಿಂದ ಮತ್ತೊಂದು ಓಣಿಗೆ ಇವರು ಅಡ್ಡಾಡ್ಕೊಂತ ಹೋಗಿ ಹಾಡ್ತಾ ಮನೆ ಮುಂದೆ ಅವರು ಮನೆಯಲ್ಲಿರುವಂಥ ಜನ ಏನು ಕೊಡ್ತಾರೋ ಅದನ್ನೆಲ್ಲ ಸ್ವೀಕಾರ ಮಾಡಿಕೊಂಡು ಇವರು ಒಂದು ಓಣಿಯಿಂದ ಮತ್ತೊಂದು ಓಣಿಗೆ ಹೋಗ್ತಾ ಇರೋದ್ರಿಂದ ಇವರಿಗೆ ಬೀದಿ ಸಂಗೀತಗಾರರು ಅಂತ ನಾವು ಕರಿತೇವೆ. ಬೀದಿಯಲ್ಲಿ ಹಾಡುವಂಥವರು ಇವರು. ಏನಪ್ಪ ಅಂತಂದರೆ ಇವರಿಗೆ ಬೀದಿ ಸಂಗೀತಗಾರ ಅಂತ ಕರಿತೇವೆ ಹೊರತು ಭಿಕ್ಷುಕ ಸಂಗೀತಗಾರ ಅಂತ ನಾವು ಕರೆಯೋದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಇದು ಇವರ ಬೀದಿ ಸಂಗೀತಗಾರರ ಜೀವನ ಶೈಲಿ ಅಥವಾ ಪದ್ಧತಿ ಅಥವಾ ಕಾಯಕ ಅಥವಾ ವೃತ್ತಿ ಅಂತ ನಾವು ಕರೆಯಬಹುದು.
ಇದರಿಂದ ಬೀದಿ ಸಂಗೀತಗಾರರ ಜೀವನ ಸಾಗುತ್ತದೆ. ಬೀದಿ ಸಂಗೀತಗಾರರ ಬಗ್ಗೆ ನಾವು ವಿಚಾರ ಮಾಡಿದಾಗ ಬೀದಿ ಸಂಗೀತಗಾರರು ನಮಗೆ ಏನು ಹೇಳ್ತಾರಪ್ಪ ಅಂದರೆ, ನಮ್ಮ ಮುತ್ತಜ್ಜ ತನ್ನ ಸಮಯದಾಗ, ತನ್ನ ಕಾಲದಾಗ ಓಣಿ ಓಣಿ ಅಡ್ಡಾಡಿ, ಬೀದಿ ಬೀದಿಗಳಲ್ಲಿ ಅಡ್ಡಾಡಿ ಗಾಯನವನ್ನು ಮಾಡಿ ತನ್ನ ಜೀವನವನ್ನು ಸಾಗಿಸಿದ. ನಮ್ಮ ಅಜ್ಜ ಕೂಡ ತನ್ನ ಕಾಲದಲ್ಲಿ ಓಣಿ ಓಣಿ ಬೀದಿ ಬೀದಿಗಳಲ್ಲಿ ಅಡ್ಡಾಡಿ ಗಾಯನವನ್ನು ಹಾಡಿ ತನ್ನ ಜೀವನವನ್ನು ಆತ ಸಾಗಿಸಿದ. ನಮ್ಮಪ್ಪನೂ ಕೂಡ ಓಣಿ ಓಣಿ ಬೀದಿ ಬೀದಿಗಳಲ್ಲಿ ಅಡ್ಡಾಡಿ ಹಾಡಿ ತನ್ನ ಜೀವನವನ್ನು ಸಾಗಿಸಿದ. ಮಕ್ಕಳಾದ ನಾವು ಕೂಡ ಒಂದು ಓಣಿಯಿಂದ ಮತ್ತೊಂದು ಓಣಿಗೆ ಹೋಗಿ ಹಾಡ್ತಾ ಏನು ಮಾಡ್ತೀವಪ್ಪ ಅಂದ್ರೆ ನಮ್ಮ ಜೀವನವನ್ನು ಸಾಗಿಸ್ತಾ ಇದ್ದೇವೆ. ಹಿಂಗೆ ನಮ್ಮ ಮುತ್ತಜ್ಜ, ನಮ್ಮ ಅಜ್ಜ, ನಮ್ಮ ತಂದೆ ಮತ್ತು ನಾವು ಕೂಡ ಅದೇ ಪರಂಪರೆಯಲ್ಲಿ ಬಂದಿದ್ದೇವೆ. ಇದು ಒಂದು ನಮೂನಿ ಹೆಂಗಪ್ಪ ಅಂತಂದರೆ ನಮ್ಮ ಮನೆಗೆ ಬಂದಂಥ ಪರಂಪರೆ, ನಮ್ಮ ಪೂರ್ವಜರಿಂದ ಬಂದಂಥ ಪರಂಪರೆ ಅಥವಾ ಮನೆಯ ಪದ್ಧತಿ ಅಥವಾ ಮನೆಯ ಕುಸುಬು ಅಥವಾ ಮನೆಯ ಕಾಯಕ ಅಥವಾ ಮನೆಯ ವೃತ್ತಿ ಅಂತ ನಾವು ತಿಳ್ಕೊಂಡಿದ್ದೇವೆ ಅಂತ ಇವು ಬೀದಿ ಸಂಗೀತಗಾರರು ಹೇಳ್ತಾರೆ. ಇವ್ರು ಹೆಂಗೆ ಬಂದರು, ಯಾಕೆ ಹಿಂಗೆ ಹಾಡ್ತಾರೆ ಅನ್ನೋದನ್ನು ಇವ್ರಿಗೆ ಕೂಡ ಇದು ಪರಂಪರೆ. ಈ ಪ್ರಕಾರವಾಗಿ ಮುತ್ತಜ್ಜ, ಅವರ ಅಜ್ಜ, ಅವರಪ್ಪಲಿಂದ ಇದು ಸಾಗಿ ಬಂದಂಥ ದಾರಿ ಅಂತ ನಮ್ಮ ಬೀದಿ ಸಂಗೀತಗಾರರು ಹೇಳ್ತಾರೆ. ಅದೇ ಪ್ರಕಾರ ವಿದೇಶದಲ್ಲಿಯೂ ಕೂಡ ಅಲ್ಲಿ ಒಂದು ಐದಾರು ಜನ ಇರ್ತಾರೆ. ಅವ್ರು ಏನು ಮಾಡ್ತಾರಪ್ಪ ಅಂದರೆ, ಒಬ್ಬ ಮೈಕ್ ಹಿಡ್ಕೊಂಡು ಹಾಡ್ತಾನೆ, ಒಬ್ಬ ಕ್ಯಾಂಗೋ ವ್ಯಾಂಗೋ ಬಾರಿಸ್ತಾನೆ, ಒಬ್ಬ ಗಿಟಾರ್ ಬಾರಿಸ್ತಾನೆ. ಅಲ್ಲಿ ಡಾನ್ಸ್ ಮಾಡ್ಕೊತ ಅವರು ತಮ್ಮ ಸಂಗೀತವನ್ನು ಅಲ್ಲಿ ಪ್ರದರ್ಶನ ಮಾಡ್ತಾರೆ. ರಸ್ತೆದ ಮೇಲೆ ಇರ್ಬೋದು, ಓಣಿಯಲ್ಲಿ ಇರ್ಬೋದು. ಆವಾಗ ಸುತ್ತಾರಲ್ಲಿರುವಂಥ ಜನ ಆ ಸಂಗೀತವನ್ನು ಕೇಳಿ ಖುಷಿಪಟ್ಟು ಅವ್ರಿಗೇನಪ್ಪ ಅಂದರೆ ಹಣವನ್ನು ಕೊಡ್ತಾರೆ. ಅದರಿಂದ ಆ ವಿದೇಶದಲ್ಲಿ ಕೂಡ ಸ್ಟ್ರೀಟ್ ಸಿಂಗರ್ಸ್ ಜೀವನ ಚಾಲ್ತಿಯಲ್ಲಿ ಬರ್ತದೆ. ಇನ್ನು ಇವ್ರನ್ನ ಬೇರೆ ಸಂಗೀತಗಾರರ ಜೊತೆ ಕಂಪೇರ್ ಮಾಡಿದಾಗ ಬೇರೆ ಸಂಗೀತಗಾರರು ಏನು ಮಾಡ್ತಾರಪ್ಪ ಅಂದರೆ, ಅವರು ದೊಡ್ಡ ದೊಡ್ಡ ಕಲಾಭವನದಲ್ಲಿ ಮೈಕ್ ಮುಂದೆ ಕುಂತ್ಕೊಂಡು ಒಬ್ಬ ತಬಲ, ಒಬ್ಬ ಹಾರ್ಮೋನಿಯಂ ಜೊತೆ ಕುಂತು ಹೌದು ಅನ್ನಂಗೆ ಶಾಸ್ತ್ರೀಯ ಸಂಗೀತವನ್ನು ಆಲಾಪ್, ಜೋಡ್ ಆಲಾಪ್, ಆಮೇಲೆ ಕಲ್ಪನಾದಿಂದ ಹಾಡಿ ಸಂಗೀತವನ್ನು, ಸಂಗೀತ ಜಗತ್ತನ್ನು ಶ್ರೋತೃಗಳಿಗೆ ಅಥವಾ ಸಮಾಜದ ಮೇಲೆ ಇಂಪ್ಯಾಕ್ಟ್ ಆಗುವಂಗೆ ಅವರು ಗಾಯನ ಮಾಡ್ತಾರೆ. ಅವರು ಒಳ್ಳೆ ಅರಿವೆ ಹಾಕ್ಕೊಂಡಿರ್ತಾರೆ, ಶೇಂಟ್ ಹೊಡ್ಕೊಂಡಿರ್ತಾರೆ. ಆದರೆ ಬೀದಿ ಸಂಗೀತಗಾರರು ಅಂಥ ಕಾಸ್ಟ್ಲಿ ಅರಿವೆಯನ್ನು ಅವರು ಹಾಕ್ಕೊಳ್ಳೋದಿಲ್ಲ. ಸಾಧಾರಣ ಅರಿವು ಇರ್ತದ, ಸ್ವಚ್ಛ ಇರ್ತದ, ಶುಭ್ರ ಇರ್ತದ. ಅವರು ಆಲಾಪ್ ಗಿಲಾಪ್ ಮಾಡ್ತಾರೆ, ಇವರು ಆಲಾಪ್ ಗಿಲಾಪ್ ಮಾಡೋದಿಲ್ಲ. ಅವರು ಕಾಲ್ಪನಿಕದಿಂದ ಹಾಡ್ತಾರೆ, ಇವರು ಹಾಡ್ತಾರೆ, ಬಟ್ ಇವರಷ್ಟು ಕಲ್ಪನಾ ಇವರಲ್ಲಿಗೆ ಇರೋದಿಲ್ಲ.
ಮಂದ್ರ ಮಧ್ಯ ತಾರದಲ್ಲಿ ಕೂಡ ಹೌದು ಅನ್ನೋಂಗೆ ಹಾಡ್ತಾರೆ, ಸೂರದಲ್ಲಿ ಹಾಡ್ತಾರೆ, ರಾಗ ಕೆಡ್ದಂಗೆ ಇವರು ಹಾಡ್ತಾರೆ. ಬೀದಿ ಸಂಗೀತಗಾರರು ಕೂಡ ಸಮಾಜವನ್ನು ಸನ್ಮಾರ್ಗದತ್ತ ಒಯ್ಯುವಂಗೆ ಅವರು ಕೂಡ ಹಾಡ್ತಾರೆ. ಅವ್ರದ್ದು ಕೂಡ ಸಮಾಜದಲ್ಲಿ ಒಂದು ಲೆವೆಲ್, ಒಂದು ಸ್ಟ್ಯಾಂಡರ್ಡ್ ಐತಿ. ಅವರಿಗೆ ಕೂಡ ಗೌರವ ಕೊಡ್ತಾರೆ ಸಮಾಜದವರು. ಇವರು ಭಿಕ್ಷುಕರಂಥೇಳಿ ಯಾರು ಅನ್ನೋದಿಲ್ಲ. ಇವರು ಒಬ್ಬ ಒಳ್ಳೆಯ ಸಂಗೀತಗಾರ ಅದಾರಪ್ಪ, ಅವ್ರ ಹಾಡು ಕೇಳ್ಬೇಕನ್ನಿಸ್ತದ. ರಸ್ತೆದಲ್ಲಿ ಎಷ್ಟೋ ಸಲ ಹೋಗೋತ್ನಾಗ ಅವರು ತತ್ವ ಪದ ಆಗಲಿ, ಜಾನಪದ ಸಂಗೀತ ಆಗಲಿ, ಅಭಂಗಗಳಾಗಲಿ, ದೇವರ ಪದ್ಯಗಳನ್ನು ಕೇಳಿದಾಗ ಕುಂತು ಕೇಳಬೇಕನ್ನಿಸ್ತದೆ. ಆ ಪ್ರಕಾರವಾಗಿ ಇವ್ರದ್ದು ಕೂಡ ಸಂಗೀತ ಆಕರ್ಷಕವಾಗಿದೆ. ಹಿಂಗೆ ನಾವು ಭಾರತದಲ್ಲಿಯೂ ಕೂಡ ಬೀದಿ ಸಂಗೀತಗಾರ ನೋಡ್ತೀವಿ. ಅದೇ ಪ್ರಕಾರ ವಿದೇಶದಲ್ಲಿಯೂ ಕೂಡ street singers, ಬೀದಿ ಸಂಗೀತಗಾರನು ಕೂಡ ನೋಡ್ತೀವಿ. ಈ ಪ್ರಕಾರವಾಗಿ ಈ ಬೀದಿ ಸಂಗೀತಗಾರರ ಜೀವನ ಮುಂದುವರಿತದ. ಈ ಪ್ರಕಾರವಾಗಿ ಅವರು ತಮ್ಮ ಏನಪ್ಪ, ತಮ್ಮ ಖಾನ್ದಾನವನ್ನು ಹಾಡೋದ್ರ ಮೂಲಕ, ಜೀವನ ಪದ್ಧತಿ ಮೂಲಕ ಅವರು ಜೀವನವನ್ನು ಸಾಗಿಸ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಹೇಳಿ ನಾನು ಮುಂದಿನ ಎಪಿಸೋಡ್ ಹೋಗ್ತೇನೆ. ಎಲ್ಲರಿಗೂ ಅನಂತ ಧನ್ಯವಾದಗಳು. Thank you very much.